ನೀವು ಜಾತ್ರೆಯಲ್ಲಿ charmuri ಎಲ್ಲ ತಿಂದಿರ್ಬೋದು, ಅದನ್ನೇ ನಿಮಗೆ ಇವತ್ತು ನಾನು ಮನೆಯಲ್ಲೇ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೇನೆ. ಸುಲಭದಲ್ಲಿ, ಜಾಸ್ತಿ ಸಾಮಾನು ಎಂತ ಕೂಡ ಬೇಡ. ಇದಕ್ಕೆ ನಾವು charmuri ಅಂತ ಹೇಳುದು. ಇದು ಪಪ್ಪುಡು ರೈಸ್ ಅಂತ ಬರ್ತದೆ ನೋಡಿ, ಅದೇ ನೋಡಿ ಇದು charmuri. ಫ್ರೆಶ್ ಆಗಿದ್ದದ್ದು ತಗೊಂಡ್ರೆ ಒಳ್ಳೇದು. ಕರ್ಕುರ ಆಗ್ಬೇಕು ನೋಡಿ, ಮುಟ್ಟುವಾಗ ನೋಡಿ ಈ ರೀತಿ ಇರಬೇಕು. ಮಾವಿನಕಾಯಿ ಬೇಕು ಮತ್ತು ಕ್ಯಾರೆಟ್, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯಿತು. ಮಾವಿನಕಾಯಿ ಸ್ವಲ್ಪ ಸಿಪ್ಪೆ ತೆಗೆದಾಯ್ತು, ಅದನ್ನು ಸ್ವಲ್ಪ ಹಾಕುವ, ಜಾಸ್ತಿ ಬೇಡ. ಜಾಸ್ತಿ charmuri ಮಾಡುದಿದ್ರೆ ಜಾಸ್ತಿ ಹಾಕಿದ್ರೆ ಆಯ್ತು ಸ್ವಲ್ಪ. ಮತ್ತು ನನಗೆ charmuri ಮಾಡುವವರೊಬ್ಬರು ಜಾತ್ರೆ ಹೇಳಿಕೊಟ್ಟದ್ದು, ಅದನ್ನು ನಿಮಗೆ ಹೇಳಿಕೊಡುವ ಆಯಿತು. ಕ್ಯಾರೆಟ್ ಕೂಡ ಸ್ವಲ್ಪ ಹಾಕುವ ಅದ್ರದ್ದು, ಇಡೀ ಕ್ಯಾರೆಟ್ ಬೇಡ, ಸ್ವಲ್ಪ ಸಾಕಾಗ್ತದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ, ಜಾಸ್ತಿ ಬೇಡ. ಸ್ವಲ್ಪ ನೆಲಕಡಲೆ ಹುರ್ದದ್ದು ಇದು ಸ್ವಲ್ಪ ಸಾಕು. ಇದು ಮೆಣಸಿನ ಹುಡಿ ಸ್ವಲ್ಪ ಹಾಕುವ, ಜಾಸ್ತಿ ಬೇಡ, ಜಾಸ್ತಿ ಹಾಕಿದರೆ ಖಾರ ಆಗ್ತದೆ. ನಾವು ಮನೆಯಲ್ಲಿ ಮಾಡಿದ ಮೆಣಸಿನ ಹುಡಿ ಇದು ನೋಡಿ. ಒಂದು ಚಮಚದಷ್ಟು ತೆಂಗಿನೆಣ್ಣೆ ಹಾಕುವ. ಈಗ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಬೇಕೊಮ್ಮೆ. ಮಿಕ್ಸ್ ಆದ ನಂತರ ಈ ರೀತಿ ಬಂತು ನೋಡಿ. ಇದು ಒಬ್ಬರಿಗೆ ಮಾತ್ರ ಇದಿಷ್ಟು. ಇದು ಉರಿಯಕ್ಕೆ ಹಾಕ್ತೇನೆ, ಸ್ವಲ್ಪ ಹಾಕುವ, ಎಷ್ಟು ಬೇಡ, ಒಂದು ಅರ್ಧದಷ್ಟು ಹಾಕ್ತೇನೆ. ಅವರಲ್ಲಿ ಚಂದ ಮಾಡಿ ಈ ರೀತಿ ಮಿಕ್ಸ್ ಮಾಡ್ತಾರೆ. ಮತ್ತು ಅದು ತಕ್ಷಣ ತಕ್ಷಣ ತಿನ್ನಬೇಕು, ಕರ್ಕುರಾಗಿ ಒಳ್ಳೆದಾಗ್ತದೆ. ಮತ್ತು ಕೆಲವರುಂಟಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಮತ್ತು ನಾನು ಒಬ್ಬರ ಕೈಯಲ್ಲಿ ಕೇಳಿ ಮಾಡಿದ್ದಿದ್ದು. ಒಂದು ಗ್ಲಾಸ್ ತಗೊಂಡಿದ್ದೇನೆ, ಅವ್ರದ್ದು ದೊಡ್ಡ ಗ್ಲಾಸ್ ಸ್ವಲ್ಪ, ಇದು ಚಿಕ್ಕದು. ಇದೆಲ್ಲ ಹಾಕಿ ಹೀಗೆ ಕೊಡುದು ಅವರು ಅಷ್ಟೇ, ಬೇರೆ ಎಂತೆಲ್ಲ. ನೀವು ಮನೆಯಲ್ಲಿ ಮಾಡಿ ನಿಮಗೆ ತಿನ್ಬೋದು ಈ ರೀತಿ. charmuri ರೆಡಿ ಆಯ್ತು ನೋಡಿ. ಇದೇ ರೀತಿ ನಿಮಗೆ ಸುಲಭದಲ್ಲಿ ಮನೆಯಲ್ಲಿ ಮಾಡಿ ತಿನ್ಬೋದು.